ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ. ಚಿಕ್ಕೋಡಿ ತಾಲೂಕಿನ ತಪಕಾರವಾಡಿ ಗ್ರಾಮದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಭೂಮಿ ಪೂಜೆ ನೆರವೇರಿಸಿದರು. ತಾಲೂಕಿನ ತಪಕಾರವಾಡಿ, ಸಂಕಣವಾಡಿ, ನವಲಿಹಾಳ ಹಾಗೂ ಗ್ರಾಮದಲ್ಲಿ ಜೆಜೆಎಂ ಯೋಜನೆಯಡಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಾಗಿ 8 ಕೋಟಿ 40 ಲಕ್ಷ ರು ಅನುದಾನ ಮಂಜೂರು ಮಾಡಿ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ವಿಪಿ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರು, ಚಿಕ್ಕೋಡಿ ಮತ್ತು ಸದಲಗ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕುಟಾಳಿ, ನವಲಿಹಾಳ, ಸಂಕನವಾಡಿ ಹಾಗೂ ತಪಕರವಾಡಿ ಬಹುಗ್ರಾಮಗಳ ಕುಡಿಯುವ ನೀರಿನ ಯೋಜನೆಗೆ ರು 8 ಕೋಟಿ 40 ಲಕ್ಷಗಳ ಅನುದಾನವನ್ನು ಮಂಜೂರಾತಿ ಪಡೆದು ಕಾಮಗಾರಿಗೆ ಇವತ್ತಿನ ದಿನ ಚಾಲನೆ ನೀಡಿದ್ದೇವೆ. ಇನ್ನು ಈ ಹಿಂದೆ ಕಡಕಲಾಟ ಬಹುಗ್ರಾಮಗಳ ಯೋಜನೆಯ ವ್ಯಾಪ್ತಿಯಲ್ಲಿ ಈ 4 ಗ್ರಾಮಗಳು ಬರುತ್ತಿದ್ದು, ಇವುಗಳಿಗೆ ಸಮರ್ಪಕ ನೀರು ಪೂರೈಕೆ ಆಗದೇ ಇರುವುದರಿಂದ ಸಾರ್ವಜನಿಕ ಆಗುತ್ತಿರುವ ಕುಡಿಯುವ ನೀರಿನ ತೊಂದರೆಯನ್ನ ಹೋಗಲಾಡಿಸಲು ಶಾಸಕರಾದ ಗಣೇಶ್ ಪ್ರಕಾಶ ಹುಕ್ಕೇರಿ ಹಾಗೂ ನನ್ನ ವಿಶೇಷ ಪ್ರಯತ್ನದ ಫಲವಾಗಿ ಸರ್ಕಾರದ ಅನುದಾನವನ್ನ ಮಂಜೂರಾತಿ ಪಡೆಯಲಾಗಿರುತ್ತದೆ. ಈ ಯೋಜನೆಯಿಂದ ಕುಟಾಳಿ, ನವಲಿಹಾಳ, ಸಂಕನವಾಡಿ ಹಾಗೂ ತಪಕರವಾಡಿ ಗ್ರಾಮಗಳಿಗೆ ಬೇಸಿಗೆ ಸಮಯದಲ್ಲಿ ಉಂಟಾಗುತ್ತಿರುವ ಕುಡಿಯುವ ನೀರಿನ ಅಭಾವವನ್ನು ಬಗೆಹರಿಸಲು ತುಂಬಾ ಅನುಕೂಲವಾಗಲಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ನವಲಿಹಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಚಿನ್ ಹುಕ್ಕೇರಿ, ಉಪಾಧ್ಯಕ್ಷರಾದ ಕವಿತಾ ಮೊಟ್ಟನವರ್, ಮುಖಂಡರಾದ ಜಯರಾಮರಾವ ಘೋರ್ಪಡೆ ಸರ್ಕಾರ ಮತ್ತು ಕಡಕಲಾಟ ಗ್ರಾಮದ ಮುಖಂಡರಾದ ರಾಕೇಶ ಚಿಂಚಾಣಿ ಮತ್ತು ಸತೀಶ ಪಟೀಲ, ಮನೋಹರ ವಾಘಮೊಡೆ, ಮಾರುತಿ ಕೌಲಾಪೋರೆ ಮತ್ತು ಮುತ್ತೇಪ ನಸಲಾಪುರೆ ಮತ್ತು ಕಲಾಗೌಡ ಪಟೀಲ, ರಾಜು ಡಂಗ ಮತ್ತು ಬಾಳಗೌಡ, ಜಯಪ್ಪ ಗೋಳ ಹಾಗೂ ನವಲಿಹಾಳ, ತಪಕರವಾಡಿ, ಕುಟಾಲಿ, ಸಂಕಣವಾಡಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau news, NKS TV, Belagavi.
ಅವ್ರಿಗೆ ಇದ್ರಾಗ ಇಂಟೇಕ್ ವೆಲ್ಲ ಜಾಕ್ವೆಲ್ಲ ತೊಗೊಂಡಿಲ್ಲ. ಇಂಟೇಕ್ ವೆಲ್ ಜಾಕ್ವೆಲ್ ತೊಗೊಂಡು ಎಸ್ಟಿಮೇಟ್ ಕೊಡ್ರಿ. ಅದರಿಂದ ಬೆಡ್ಕ್ಯಾಳ ಹೇಗೇನು ಬೆಡ್ಕ್ಯಾಳ ಇಂಟೇಕ್ ವೆಲ್ ಜಾಕ್ವೆಲ್ದಾಗ ಏನು ಮೋಟ್ರ್ ಕೊಡ್ತಾವೋ ಅದು 3 ಕಿಲೋಮೀಟ್ರ್ ಕಡಿಮೆ ಆಗ್ತೈತಿ ಅಂತ ಒಂದು ಎಲ್ಲರ ಜಾಗ ಐಡೆಂಟಿಫೈ ಮಾಡಿ ಅಲ್ಲಿ ಅದನ್ನು ಇಂಟೇಕ್ ವೆಲ್ ಜಾಕ್ವೆಲ್ ಮಾಡಿ ಅಲ್ಲಿಂದ ನೀರು ಎತ್ತುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.
ಮತಕ್ಷೇತ್ರದ ನವನ್ಯಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ನವಲ್ಯಾಳ್, ಕುಟಾಳಿ ಮತ್ತು ಸಂಕನವಾಡಿ ಇವು ಮೊದಲು ಬಹುಗ್ರಾಮ ಯೋಜನೆ ಖಡಕ್ಲಾಟ ಬಹುಗ್ರಾಮ ಇವು ಇನ್ಕ್ಲೂಡ್ ಇದ್ದು ಅಂದ್ರೆ, ಮತ್ತು ತಪ್ಕಾರವಾಡಿ ಇದು ಖಡಕ್ಲಾಟ್ ಗ್ರಾಮ ಪಂಚಾಯತಿಯಲ್ಲಿ ಇದು ಬಹುಗ್ರಾಮ ಯೋಜನೆಯಲ್ಲಿ ಇತ್ತು. ಹೀಗಾಗಿ ಖಡಕ್ಲಾಟ ಬಹುಗ್ರಾಮ ಯೋಜನೆಯ ಒತ್ತಡ ಅಂದ್ರೆ ಅದು ಈಗ ಒಂದು ಸಪ್ಲೈ ಕರೆಕ್ಟ್ ಆಗ್ತಾ ಇಲ್ಲ. ಆ ವಿಚಾರ ನೋಡಿ ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಹಾಗೂ ನಮ್ಮ ನೆಚ್ಚಿನ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ ಇವರ ಪ್ರಯತ್ನದಿಂದ 8 ಕೋಟಿ 40 ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿ ಕುಡಿಯುವ ನೀರಿನ ಸಲುವಾಗಿ ತಪ್ಕಾರವಾಡಿ, ಸಂಕನವಾಡಿ, ನವಲ್ಯಾಳ್ ಮತ್ತು ಕುಟಾಳಿ ಈ 4 ಗ್ರಾಮಗಳಿಗೆ ಒಂದು ಒಳ್ಳೆಯ ನೀರನ್ನು ಕೊಡುವ ವ್ಯವಸ್ಥೆಯನ್ನು ಮಾನ್ಯ ಶಾಸಕರಾದ ಗಣೇಶಣ್ಣ ಮತ್ತು ಪ್ರಕಾಶಣ್ಣ ಹುಕ್ಕೇರಿ ಅವರು ಮಾಡಿದ್ದಾರೆ. ನಂಗೆ ಅನ್ಸು ಮಟ್ಟಿಗೆ ಕುಟ್ಟಾಳಿ, ಲವ್ಲ್ಯಾಳ್, ಸಂಕನವಾಡಿ ಮತ್ತು ತಪ್ಕರವಾಡಿ ಈ ಗ್ರಾಮಗಳಿಗೆ ನಮ್ಮ ಖಡಕ್ಲಾಟ್ ಬಹುಗ್ರಾಮ ಯೋಜನೆ ಮೇಗಿನ ಒತ್ತಡ ಕಡಿಮೆ ಆದ ಕಾರಣದಿಂದ ಯಾವುದೇ ಪರಿಸ್ಥಿತಿ ದಿನಕ್ಕೆ ದಿನ ನೀರನ್ನು ನವಲ್ಯಾಳ ಗ್ರಾಮ ಪಂಚಾಯತ್ ಕೊಡ್ಬೋದು, ಖಡಕ್ಲಾಟ್ ಗ್ರಾಮ ಪಂಚಾಯತ್ ಕೊಡ್ಬೋದು ಮತ್ತು ಶಿರಗಾಂವ್ ಗ್ರಾಮ ಪಂಚಾಯತ್ ಕೊಡ್ಬೋದು. ಯಾಕಂದ್ರೆ ಸಂಕನವಾಡಿ ಇದು ಶಿರಗಾಂವ್ ಗ್ರಾಮ ಪಂಚಾಯತಿಯ ಬಹುಗ್ರಾಮ ಯೋಜನೆಯಲ್ಲಿ ಇದ್ದ ಕಾರಣ ಶಿರಗಾಂವ್ ಗ್ರಾಮ ಪಂಚಾಯತ್ ಒತ್ತಡವನ್ನು ಕಡಿಮೆ ಆಗುತ್ತದೆ, ಖಡಕ್ಲಾಟ್ ಗ್ರಾಮ ಪಂಚಾಯತ್ ಒತ್ತಡ ಕಡಿಮೆ ಆಗಿ ಎಲ್ಲ ಈ ನವಲ್ಯಾಳ ಗ್ರಾಮ ಪಂಚಾಯತಿಯ ಬಹುಗ್ರಾಮ ಯೋಜನೆಯ ಇನ್ಕ್ಲೂಡಿಂಗ್ ಇದು ಇವು ಖಡಕ್ಲಾಟ್ ಮತ್ತು ಶಿರಗಾಂವ್ ಗ್ರಾಮಗಳಿದ್ದ ಕಾರಣದಿಂದ ಇವೆಲ್ಲ ಬಹುಗ್ರಾಮ ಯೋಜನೆಗಳ ಒತ್ತಡ ಕಡಿಮೆಯಾಗಿ ದಿನಕ್ಕೆ ದಿನ ನೀರು ಕೊಡುವ ವ್ಯವಸ್ಥೆಯನ್ನು ನಮ್ಮ ನೆಚ್ಚಿನ ನಾಯಕರಾದ ಪ್ರಕಾಶನ ಹುಕ್ಕೇರಿ ಹಾಗೂ ಶಾಸಕರಾದ ಗಣೇಶನ ಹುಕ್ಕೇರಿ ಪ್ರಯತ್ನದಿಂದ ಇದು ನಡೆದಿದೆ. ಇದಕ್ಕಾಗಿ ಸಂಕನವಾಡಿ, ತಪ್ಕಾರವಾಡಿ, ನವಲ್ಯಾಳ್, ಕುಟಾಳಿ ಮತ್ತು ಖಡಕ್ಲಾಟ್ ಈ ಎಲ್ಲ ಗ್ರಾಮಗಳಿಂದ ಬಂದಂಥ ಜನರು ಹಾಗೂ ಈ ಗ್ರಾಮದ ಜನತೆಯ ಪರವಾಗಿ ನಾವು ಅಭಿನಂದನೆಯನ್ನು ಶಾಸಕರಿಗೆ ಮತ್ತು ನಮ್ಮ ನೆಚ್ಚಿನ ನಾಯಕರಾದ ಪ್ರಕಾಶನ ಹುಕ್ಕೇರಿ ಅವರಿಗೆ ಸಲ್ಲಿಸುತ್ತೀವಿ.
ಖಡಕ್ಲಾಟದಿಂದ 14 ಹಳ್ಳಿಗಳಿಗೆ ಕಾಕಾ ಪಾಟೀಲ್ ಇದ್ದಾಗ ಒಂದು ಸ್ಕೀಮ್ ಮಾಡಿದ್ರು, 14 ಹಳ್ಳಿಗೆ ನೀರು ಕೊಡಿಸೋಲಾಗಿ. ಅದ್ರಾಗ ವಿಶೇಷವಾಗಿ ನವಳ್ಯಾಳ, ತಪ್ಕಾರವಾಡಿ,
ಅದ್ರಾಗಿ ಸಂಕನವಾಡಿ ಕುಟಾಳಿ ಖಡಕ್ಲಾಟ.
ಮಾಡಿದ್ರು. ಈ ಯೋಜನೆಯಲ್ಲಿ ಕುಟಾಳಿ, ನವಲ್ಯಾಳ, ಸಂಕನವಾಡಿ ಮತ್ತು ತಪ್ಕಾರವಾಡಿ 4 ಊರಿಗೆ ಈ ಯೋಜನೆಯಿಂದ ಅನುಕೂಲ ಆಗ್ತೈತಿ. 8 ಕೋಟಿ ರೂಪಾಯಿ ಇದಕ್ಕೆ, 8 ಕೋಟಿ 40 ಲಕ್ಷ ರೂಪಾಯಿ ಇದಕ್ಕೆ ದುಡ್ಡು ಕೊಟ್ಟಿದ್ದೀವಿ. ಮತ್ತು ಕಾಂಟ್ರಾಕ್ಟರ್ಗೆ 5 ತಿಂಗಳದಾಗ ಆ ಕಾಮಗಾರಿ ಮುಗಿಸ್ಬೇಕಂತ ಹೇಳಿದೆವು. ಅದು ಆ ಕಾಮಗಾರಿ ಮುಗೀತಂದ್ರೆ ಏನು.